ನೋಡಿ, ಇದು ಹೆಂಚಲ್ಲಿ ಸುಟ್ಟಿದ್ದು, ಇದು ಕೂಡ ಚೆನ್ನಾಗಿ ಗೂಡು ಬಿಟ್ಕೊಂಡಿರುತ್ತೆ. ರುಚಿ ಮಾತ್ರ ಸೂಪರಾಗಿರುತ್ತೆ. ಇದಕ್ಕೆ ಬೆಣ್ಣೆ ಹಚ್ಕೊಂಡು ಬೇಕಿದ್ದರೆ ತಿನ್ನಬಹುದು. ಮೊಸರು ಬೆಣ್ಣೆ ಏನಾದರೂ ಸರಿ, ಏನು ಬೇಕಿಲ್ಲದೆ ಇದ್ದರೂ ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿ ನೀರು ಊರುತ್ತೆ ಅಂತ ಹೇಳ್ಬೋದು. ಸ್ನ್ಯಾಕ್ ಥರನೂ ಯೂಸ್ ಮಾಡ್ಬೋದು. ಊಟಕ್ಕೆ, ತಿಂಡಿಗೆ, ರಾತ್ರಿಗೆ, ಸಂಜೆಗೆ ಯಾವಾಗ ಬೇಕಾದರೂ ಉಪಯೋಗಿಸ್ಬಹುದು. poornashri srushtiಗೆ ಸ್ವಾಗತ. ಇದಕ್ಕೆ ನಾನು ಒಂದು ಬಟ್ಲು ಮೈದಾ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬರೀ ಈರುಳ್ಳಿ ಒಂದೇ ಹಾಕ್ಕೊಂಡು ಮಾಡ್ಬೋದು. ಆದರೆ ನಾನಿವತ್ತು ದಪ್ಪ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟು ಮತ್ತು ಕೈಗೆ ಸಿಕ್ಕಿದ್ದು ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ನನಗನ್ಸುತ್ತೆ. ಅಷ್ಟು ಹಾಕ್ಕೊಂಡು ಈಗ ಅದು ಡ್ರೈ ಆಗಿ ಬೆರೆಸ್ಕೊಳ್ಳೋಣ. ಇದಕ್ಕೆ ಇಷ್ಟೇ ಇಷ್ಟು ಸೋಡಾ ಹಾಕ್ಕೋಬೇಕು. ಸೋಡಾ ಹಾಕ್ಕೊಂಡು ಡ್ರೈಯಾಗಿ ಕಲಿಸ್ಬಿಟ್ಟು ಅದಕ್ಕೆ ಹಿಡಿಸೋ ಅಷ್ಟು ಮೊಸರಲ್ಲೇ ಕಲಿಸ್ಬೇಕಾಗತ್ತೆ. ಒಂದು ಚಿಟಿಕೆ ಸಕ್ಕರೆನೂ ಹಾಕ್ಕೊಂಡೆ. ಈ ರೀತಿ ಇಷ್ಟು ಮೆತ್ತಗಿರೋ ರೀತಿ ಕಲಿಸ್ಕೋಬೇಕು ನಾವು. ಈ ಥರ ಕಲಿಸ್ಕೊಂಡ್ರೆ ಸಾಕು. ಇದನ್ನು ಎರಡು ಭಾಗ ಮಾಡಿಕೊಂಡು ಎರಡು ಸಲ ಸುಡೋಣ. ಒಗ್ಗರಣೆ ಬಾಣಲೆ ಇರುತ್ತಲ್ಲ, ದಪ್ಪಕ್ಕಿರೋದು ಸ್ವಲ್ಪ, ಅದರಲ್ಲಿ ಚೆನ್ನಾಗಿ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಸುಡೋಣ. ಒಂದು ಪುಟ್ಟ ಬಾಣಲೆ ಇತ್ತು, ಅದನ್ನು ನಾನು ಮುಚ್ಚಿದ್ದೀನಿ. ಸ್ವಲ್ಪ ಸುಟ್ಟಿದೆ. ಇದನ್ನು ಈಗ ತಿರುವು ಹಾಕೋಣ. ತಿರುವು ಹಾಕಿ ಮತ್ತೆ ಸ್ವಲ್ಪ ಎಣ್ಣೆ ಹಾಕೋಣ. ಇನ್ನೊಂದು ವಿಧಾನ ಅಂದರೆ, ಬೇಕಿದ್ರೆ ಈ ಥರ ಹೆಂಚಲ್ಲಿ ಎಣ್ಣೆ ಹಚ್ಬಿಟ್ಟು ಸಣ್ಣ ಉರಿನಲ್ಲಿ ಇದನ್ನು ಒಂದು ಸ್ವಲ್ಪ ನೀರಾಗಿ ಕಲಿಸ್ಕೋಬೇಕು. ಸ್ವಲ್ಪ ನೀರಾಗಿ ಕಲಿಸ್ಕೊಂಡು ಈ ಥರ ಸ್ವಲ್ಪ ದಪ್ಪಕ್ಕೆ ಮಾಡಿ ಎಣ್ಣೆ ಹಾಕಿ ಮುಚ್ಚಿ ಹೀಗೆ ಚಾಕುವಿಂದ ಹೀಗೆ ಒಳಗಡೆ ಸ್ವಲ್ಪ ಚುಚ್ಚಿ ನೋಡಬೇಕು. ಇದು ಮುಂಚೆನೇ ಮೆತ್ಕೊಂಡಿದ್ದಿದ್ದು, ಅದನ್ನು ಸ್ವಲ್ಪ ಸುಟ್ಟಿದ್ದೆ, ಈಗೇನು ಚುಚ್ಕೊ ಮೆತ್ಕೊಂಡಿಲ್ಲ ನೋಡಿ. ಈ ಥರ ಚುಚ್ಚಿ ತೆಗೆದ್ರೆ ನೀಟಾಗಿ ಬರುತ್ತೆ. ಇಷ್ಟ ಆಗಿದ್ದರೆ ಆಗಿದೆ ಅಂತ ನೋಡಿ. ಇದು ಇವಾಗ ಆಗಿದೆ. ಈ ಥರ ಬನ್ನು ಯಾವಾಗ ಬೇಕಾದರೂ ಮಕ್ಕಳಿಗೆ ದಿಢೀರಂತ ಬೇಕಿದ್ದರೆ ಮಾಡ್ಕೊಡೋಕ್ಕೆ ಚೆನ್ನಾಗಿರುತ್ತೆ. ಗೂಡು ಗೂಡು ಬಿಟ್ಕೊಂಡಿದೆ ನೋಡಿ. ಮಸಾಲ ಬನ್ನಿದ್ದಂಗೆ ಇರುತ್ತೆ, ಮೇಲೆ ಕ್ರಿಸ್ಪಾಗಿರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ. ಇವಾಗ ತಿರುವು ಹಾಕ್ತೀನಿ.
ಮತ್ತೆ ಸ್ವಲ್ಪ ಎಣ್ಣೆ ಹಾಕೋಣ. ಇದು ಕೂಡ ಅದೇ ರೀತಿ ಮಾಡ್ತಾಯಿದ್ದೀನಿ, ಆದರೆ ವ್ಯತ್ಯಾಸ ಅಂದರೆ ಗೋಧಿ ಹಿಟ್ಟಿನಲ್ಲಿ ಇದನ್ನು ಕಲಿಸ್ಕೊಂಡಿದ್ದೀನಿ ನೋಡಿ. ಹಿಟ್ಟು ಮಾತ್ರ ಬದಲಾವಣೆ, ಇನ್ನೆಲ್ಲ ಅದೇ. ಹೀಗೆ ಸ್ವಲ್ಪ ಆಚೆ ಈಚೆ ತೆಳ್ಳಗೆ ಮಧ್ಯ ದಪ್ಪಕ್ಕೆ ಮಾಡಿಕೊಂಡ್ರೆ ಅದೊಂಥರ ಚೆನ್ನಾಗಿ ಬರುತ್ತೆ. ಉರಿ ಮಾತ್ರ ಸಣ್ಣ ಇರಬೇಕು. ದಪ್ಪ ಜಾಸ್ತಿ ಆದಷ್ಟು ಉರಿ ಸಣ್ಣ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ಮಧ್ಯ ಬೆಂದಿರೋದಿಲ್ಲ. ಇದಕ್ಕೇನಾದರೂ ಸ್ವಲ್ಪ ಮುಚ್ಚಬೇಕಾಗತ್ತೆ. ಇವಾಗ ಇಷ್ಟು ಸುಟ್ಟಿದೆ, ಇದನ್ನು ತಿರುವಾಕೋಬೋದು ಹೀಗೇನೆ. ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದು ಸುಮಾರಾಗಿ ಸುಟ್ಟಿದೆ ಈಗ ಈ ಎರಡು ಕಡೆ. ಆ ಕಡೆ ಇನ್ನೊಂದು ಸ್ವಲ್ಪ ಸುಡ್ತೀನಿ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಈ ಕಡೆ ಗರ್ಗಸದ ಕಡೆ ಕಟ್ ಮಾಡಿ ಕರ ಕರ ಶಬ್ದ ಕೇಳಿಸ್ತಾ ಇದೆಯಾ? ಮೇಲ್ಗಡೆ ಸ್ಟಿಫ್ ಆಗಿರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ. ಇದು ಕೂಡ ನೋಡಿ ಗೋಲ್ಡ್ ಬಿಟ್ಕೊಂಡಿರುತ್ತೆ. ಇನ್ನೊಂದು ಸ್ವಲ್ಪ ಸುಡಬೇಕಷ್ಟೇ ನೋಡಿ, ಈ ಥರ ಸ್ವಲ್ಪ ಸುಡಬೇಕು. ಸಣ್ಣ ಉರಿ ಇರಬೇಕು, ಆದರೆ ಹಾಕೋವಾಗ ಮಾತ್ರ ಚೆನ್ನಾಗಿ ಹೆಂಚು ಕಾದಿರಬೇಕು, ಅದು ತುಂಬ ಇಂಪಾರ್ಟೆಂಟು.